ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಅರ್ಜುನ್ ಉಪ್ಪಿ. ನಮ್ಮ ಬಾಸು ಕಲಿಯುಗದ ಬ್ರಹ್ಮ ಉಪ್ಪಿ ಉಪ್ಪಿ
ಏಯ್ ಅದೆಲ್ಲ
ಇಲ್ಲ ಇಲ್ಲ ಅಣ್ಣ, ಅದು
ಅಣ್ಣನವರು ನಮ್ಮ ಜೊತೆಗಿದ್ದಾರೆ. ಅಷ್ಟು ಅಭಿಮಾನ ಅಂದರೆ ಎಷ್ಟು ಸರಳ ವ್ಯಕ್ತಿ ಅಂದರೆ ನನ್ನ ಹೆಮ್ಮೆ. ನಮ್ಮ ಡ್ರೈವರ್ಗಳ ಬಗ್ಗೆ ಅಣ್ಣ ಒಂದು ಮಾತಾಡ್ತಾರೆ. ಅಣ್ಣ, I love you ಅಣ್ಣ. ಏನಾರು ಒಂದು ಮಾತಾಡೋಣ ನಮ್ಮ ಕೆಲಸದ ಬಗ್ಗೆ.
ಏ thank you ಅಪ್ಪ, thank you, thank you. ಏ ಖಂಡಿತ ಅಪ್ಪ, ನಾನು ಈ ಹುಡುಗನ್ನ ಸುಮಾರು ಒಂದು 15 ವರ್ಷ ಆಯ್ತೇನಪ್ಪ.
ಹ್ಞೂ ಅಣ್ಣ,
15 ವರ್ಷದಿಂದ ಒಂದು ಡ್ರೈವಿಂಗ್ ಅನ್ನೋದನ್ನೇ ನಾನು ಇದನ್ನು ಸಾಧಿಸಲೇಬೇಕು ಅಂತ ಕ್ಲೀನಿಂಗ್ ಕೆಲಸ ಮಾಡಿಕೊಂಡು ಎಷ್ಟು ವರ್ಷ ಕ್ಲೀನರ್ ಆಗಿದ್ದಿದ್ದು?
ಕ್ಲೀನರ್ 4 ವರ್ಷ ಆಯ್ತು ಅಣ್ಣ, ಈಗ 9 ವರ್ಷ ಡ್ರೈವರ್ ಅಣ್ಣ.
4 ವರ್ಷ ಅದನ್ನು ಇದು ಮಾಡಿ, ಅಂದರೆ ಹೆವಿ ಡ್ಯೂಟಿ. ಅದು ಎಷ್ಟು ವೀಲ್ ಲಾರಿ?
16 ಇಲ್ಲ ಅಣ್ಣ.
16 ವೀಲ್ ಲಾರಿ. ಅದು ಕರೆಕ್ಟಾಗಿ ಪರ್ಸ್ನಾಲಿಟಿನೂ ಹಂಗೆ ಇದೆ. 16 ವೀಲ್ ಲಾರಿನ ಡ್ರೈವರ್ ಆಗಬೇಕು ಅಂತ 4 ವರ್ಷ ಕಷ್ಟಪಟ್ಟು ಆ ಓನರ್ಸ್ಗಳ ಒಂದು ನಂಬಿಕೆ ಸಂಪಾದನೆ ಮಾಡಿ ಇವತ್ತು ಡ್ರೈವರ್ ಆಗಿ ತಾನು ಮಾಡ್ತಿರೋ ಕೆಲಸ ಅದ್ಭುತ ಅನ್ನೋ ಹೆಮ್ಮೆಯಿಂದ ಡ್ರೈವರ್ಗಳ ಪರವಾಗಿ ಒಂದು ಮಾತಾಡಿ ಅಂತ ಹೇಳಿದ್ದಾನೆ. ಡ್ರೈವರ್ಗಳಂದರೆ ಶ್ರೀಕೃಷ್ಣ ಪರಮಾತ್ಮ ಸಾರಥಿ ಅಂತಾರೆ ಅಂತ ಒಂದು.
ವಾ.
ಏ ಇಲ್ಲ ಇಲ್ಲ, ನಿಜ ನಿಜವಾಳು ಎಲ್ಲ ಅಂತ ಒಂದು ಕೆಲಸ ಭಾಳ ಅದ್ಭುತವಾಗಿ ಅದನ್ನು ಪ್ರೀತಿಸಿ ಮಾಡ್ತಿರೋ ತುಂಬ ಖುಷಿ ಅನ್ನಿಸ್ತಿದೆ.
ಇಲ್ಲ, ನಿಜ, ಕರೆಕ್ಟ್.
ಒಳ್ಳೇದಾಗಲಿ ನಿಮಗೆ.
ಹ್ಞೂ ಅಣ್ಣ, I love you ಅಣ್ಣ.
ಏ ಇರಲಿ ಅಪ್ಪ, ಒಳ್ಳೇದಾಗಲಿ.
ಅಣ್ಣ,
ಓಕೆ ಅಪ್ಪ, thank you, thank you ಅಪ್ಪ, thank
ಸತ್ಯಮೇವ ಜಯತೆ.
ಸತ್ಯಮೇವ ಜಯತೆ ಅಣ್ಣ. ನೀವೇ ಸತ್ಯ, ನಿಮ್ಮಿಂದಲೇ ಜಯ ಕಣಣ್ಣ ನಮ್ಮ ಕರ್ನಾಟಕಕ್ಕೆ.
ಇಲ್ಲಪ್ಪ, ಹಾಗನ್ಬೇಡಿ, ನಿಮ್ಗಳಿಂದ ನಿಮ್ಮಲ್ಲಿದೆ ಸತ್ಯ, ಓಕೆನಾ?
ಅದು ನನಗೆ ಗೊತ್ತಾಗಿದೆ ಅಣ್ಣ. ಓಕೆ ಅಣ್ಣ. ಅಣ್ಣ, ಒಂದೇ ಒಂದು ಪ್ಲೀಸ್ ಅಣ್ಣ, ತಡ ಅನ್ಬೇಡ ಅಣ್ಣ.
ಇರ್ಲಿ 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 ಇರ್ಲಿ, ಇರಪ್ಪ ಒಂದು ನಿಮಿಷ. ಓಕೆ ಅಪ್ಪ, thank you, thank you, thank you, thank you.